ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ನಾನು ಇವತ್ತು ಇಂಚಲ ಮಠದ ಜಾತ್ರೆಗೆ ಹೋಗೇನಿ. ನೋಡೋನು ಬರ್ರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನೋಡ್ರಿ, ಇಂಚಲದ ಸುತ್ತಮುತ್ತಲಿನ ರೈತರು ತಮ್ಮ ಹೊಲದಲ್ಲಿ ಬೆಳೆದಂತಹ ಕುಂಬಳಕಾಯಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಟೊಮೆಟೊ, ಆಲೂಗಡ್ಡೆ ಹಿಂಗೆ ಏನೇನು ತಮ್ಮ ಹೊಲದಾಗ ಬೆಳೆದಿರ್ತಾರಲ್ಲ ಅವನ್ನೆಲ್ಲ ತಮ್ಮ ಟ್ಯಾಕ್ಟರ್ ಒಳಗೆ ಹಾಕೊಂಡು ಬಂದು ಈ ಇಂಚಲ ಮಠದ ಜಾತ್ರೆಗೆ ಮಹಾಪ್ರಸಾದಕ್ಕಾಗಿ ತಂದು ಕೊಟ್ಟಾರ ನೋಡ್ರಿ. ನೋಡ್ರಿ, ಟ್ಯಾಕ್ಟರ್ ಫುಲ್ ಎಲ್ಲ ಹೆಂಗೆ ಸಿಂಗರ್ಸ್ಕೊಂಡು ಬಂದು ಎಲ್ಲ ತುಂಬ್ಕೊಂಬಂದಾರ ನೋಡ್ರಿ. ಈ ಟ್ಯಾಕ್ಟರ್ ಒಳಗೆ ಎಷ್ಟು ಟೊಮೆಟೊ ತುಂಬ್ಕೊಂಬಂದಾರ ನೋಡ್ರಿ. ಅವ್ರ ಹೊಲದಾಗ ಬೆಳೆದಿದ್ದು ನಾವು ಮಹಾಪ್ರಸಾದಕ್ಕೆ ತೊಗೊಂಬಂದಾರ ನೋಡ್ರಿ. ಬದ್ನಿಕಾಯಿ, ಟೊಮೆಟೊ ಎಲ್ಲವನ್ನ ತುಂಬ್ಕೊಂಡ ಬಂದಾರ ನೋಡ್ರಿ. ಇದು ಇಂಚಲ ಮಠದ ತೇರು. ಜಾತ್ರೆಯ ಕೊನೆಯ ದಿನದಂದು ಈ ತೇರನ್ನು ಎಳೆಯಲಾಗ್ತತಿ. ಇಂಚಲದ ಸುತ್ತಮುತ್ತಲಿನ ಹಳ್ಳಿ ಜನರೆಲ್ಲ ಸೇರಿ ಈ ತೇರನ್ನು ಎಳಿತಾರ. ಲಕ್ಷಾಂತರ ಜನರ ಈ ತೇರಿಗೆ ಸೇರಿರ್ತಾರ.
ತಾನು ಸ್ವತಃ ಸನ್ಯಾಸ ಸ್ವೀಕಾರ ಮಾಡಿದ ಶಂಕರ ಭಗವತ್ಪಾದರು ಅವರ ಉಪದೇಶ ಅಮೃತದಲ್ಲಿ ಉಚ್ಚಾರಣ ಒಂದು ಸ್ಪಷ್ಟಪಡಿಸಿದ.
ನೋಡ್ರಿ, ಪ್ರವಚನ ನಡೆದೈತಿ. ಪ್ರವಚನವನ್ನು ಕೇಳಾಕ ಎಷ್ಟು ಜನ ಸೇರ್ಯಾರ ನೋಡ್ರಿ.
ಧನ್ಯೋ ಸನ್ಯಾಸಾಶ್ರಮ ಅಂದಿಲ್ಲ, ವಾನಪ್ರಸ್ಥಾಶ್ರಮ ಅಂದಿಲ್ಲ.
దొద్దయ్య, భగవంతుడు నీకు ఇచ్చినటువంటి దాన్ని నువ్వు అనుభవిస్తూ ఉన్నటువంటి దాన్ని త్యాగం చెయ్యు అనేటువంటి విషయాన్ని ఆ మంత్రం మనకి చెప్తుంది. అదేవిధంగా ఈశ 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 శాశ్వత ఈశ్వరుడు
ವಿಶಾಲವಾದ ಜಾಗದಲ್ಲಿ ಪ್ರವಚನಕ್ಕಾಗಿ ಪೆಂಡಾಲ್ ಹಾಕ್ಯಾರ ನೋಡ್ರಿ.
మహాత్ములు దర్శించాలంటే లక్షలు ఖర్చు పెట్టినా మనం దర్శించలేము. కానీ ఇక్కడ ఒక్క దగ్గరే ఎంతమంది మహాత్ములు దర్శిస్తున్నాము అని అంటే
ಇವು ಮಠಕ್ಕೆ ಸಂಬಂಧಿಸಿದ ಶೈಕ್ಷಣಿಕ ಸಂಸ್ಥೆಗಳು.
ఎంత పుణ్యం వస్తుందో అంత పుణ్యం వస్తుంది.
ಇಲ್ಲಿ ಪ್ರೀ ಪ್ರೈಮರಿ ಸ್ಕೂಲಿಂದ ಹಿಡಿದು PGವರೆಗೆ ಎಲ್ಲ ವಿಭಾಗಗಳಿವೆ. ಇದು PU college. ಇದಕ್ಕೆ ಸಂಬಂಧಿಸಿದ ಗ್ರೌಂಡ್ನೊಳಗ ಏನು ಮಾಡ್ಯಾರ, ಮಹಾಪ್ರಸಾದಕ್ಕಾಗಿ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಇದು PU college. ಈ PU ಕಾಲೇಜ್ನಲ್ಲಿ ದೂರದಿಂದ ಬಂದಂತಹ ಭಕ್ತಾದಿಗಳಿಗೆ ವಸತಿ ವ್ಯವಸ್ಥೆಯನ್ನ ಮಾಡಲಾಗಿದೆ.
ನಿಂದ್ರ ನಿಂದ್ರ.
ನೋಡ್ರಿ, ಮಹಾಪ್ರಸಾದ ನಡ್ದೈತಿ. ಮಹಾಪ್ರಸಾದಕ್ಕೆ ಎಷ್ಟೊಂದು ಜನ ಸೇರ್ಯಾರು. ಇಲ್ಲಿ ಹೆಣ್ಮಕ್ಳಿಗೆ ಬೇರೆ, ಗಂಡು ಮಕ್ಳಿಗೆ ಬೇರೆ ಊಟಕ್ಕೆ ವ್ಯವಸ್ಥೆ ಮಾಡ್ಯಾರ. ಒಂದ ಕುಟುಂಬದವರು ಎಷ್ಟು ಚಂದ ಕುಂತು ಊಟ ಮಾಡಕತ್ತಾರ ನೋಡ್ರಿ ಇಲ್ಲೇ. ನೋಡ್ರಿ, ಇಲ್ಲೇ ಮಹಾಪ್ರಸಾದ ತಯಾರು ಮಾಡಕ್ಕೆ ವ್ಯವಸ್ಥೆ ಮಾಡಲಾಗೈತಿ. ಇಲ್ಲಿ ದೊಡ್ಡ ದೊಡ್ಡ ಕೊಪ್ಪರಿಗೆ ಒಳಗೆ ಅನ್ನ, ಸಾರು, ತರಕಾರಿ, ಹುಗ್ಗಿ ಮಾಡಕತ್ತಾರ ಅವರು. ನೋಡ್ರಿ, ಎಷ್ಟು ದೊಡ್ಡ ದೊಡ್ಡ ಕೊಪ್ಪರಿಗೆ ಅದಾವ. ಕೊಪ್ಪರಿಗೆ ಒಳಗೆ ಮಹಾಪ್ರಸಾದವನ್ನು ತಯಾರು ಮಾಡಕತ್ತಾರ. ಯಾಕಂತಂದ್ರೆ ಇಲ್ಲಿ ಲಕ್ಷಾಂತರ ಜನ ಭಕ್ತಾದಿಗಳು ಮಹಾಪ್ರಸಾದಕ್ಕೆ ಬರ್ತಾರಲ್ಲ, ಅದಕ್ಕೋಸ್ಕರ ದೊಡ್ಡ ದೊಡ್ಡ ಕೊಪ್ಪರಿಗೆ ಒಳಗೆ ಮಹಾಪ್ರಸಾದವನ್ನು ತಯಾರು ಮಾಡಕತ್ತಾರ.
ನೋಡ್ರಿ, ಇಲ್ಲೇ ಮಹಾಪ್ರಸಾದಕ್ಕೆ ವ್ಯವಸ್ಥೆ ಮಾಡ್ಯಾರ. ಭಕ್ತಾದಿಗಳು ಏನು ಮಹಾಪ್ರಸಾದಕ್ಕೋಸ್ಕರ ಬಂದಾರಲ್ಲ, ಅವರಿಗೆ ಎಷ್ಟು ವ್ಯವಸ್ಥಿತ ರೀತಿಯಲ್ಲಿ ಮಹಾಪ್ರಸಾದವನ್ನು ನೀಡ್ತಾ ಇದ್ದಾರೆ ನೋಡ್ರಿ. ಏನೂ ಗದ್ದಲನ ಇಲ್ಲ. ಒಬ್ರಾದ್ಮೇಲೆ ಒಬ್ರು ಬಂದು ಹೆಂಗೆ ನೀಡಿಸ್ಕೊಂಡ ಹೊಂಟಾರು. ನೋಡ್ರಿ, ಭಕ್ತಾದಿಗಳು ಸೇವಾ ಮನೋಭಾವನೆಯಿಂದ ಏನು ಮಹಾಪ್ರಸಾದಕ್ಕೋಸ್ಕರ ಬಂದಾರಲ್ಲ, ಅವರಿಗೆ ಬಡ್ಸಾಕತ್ತಾರ ಊಟಕ್ಕೆ. ನೋಡ್ರಿ, ಸಾರು ಎಷ್ಟು ಚಂದ ಐತಿ ನೋಡ್ರಿ. ಅದು ನೋಡಿದ್ರನ ಕುಡಿಬೇಕು ಅನ್ಸಕತ್ತೈತಿ ನೋಡ್ರಿ. ಈಗ ಅನ್ನದ ಪಾತ್ರೆ ತಂದಿಟ್ಟಾರ ನೋಡ್ರಿ. ನೋಡ್ರಿ, ಇಲ್ಲೇ ಎಷ್ಟು ಚಂದ ಭಕ್ತಾದಿಗಳು ಊಟವನ್ನು ಮಾಡ್ತಾ ಇದ್ದಾರೆ ಎಲ್ಲರೂ ಹೆಣ್ಮಕ್ಳು. ಇದು ಇಲ್ಲಿ ಹೆಣ್ಮಕ್ಳಿಗೆ ವ್ಯವಸ್ಥೆಯನ್ನು ಮಾಡಲಾಗೈತಿ. ಈ ಒಂದು ಸೈಡು ಹೆಣ್ಮಕ್ಳು ಕೂತ ಊಟ ಮಾಡಕತ್ತಾರ ನೋಡ್ರಿ. ನೋಡ್ರಿ, ಎಷ್ಟು ಚಂದ ವ್ಯವಸ್ಥೆ ಮಾಡ್ಯಾರ ನೋಡ್ರಿ. ಅನ್ನಪೂರ್ಣೇಶ್ವರಿಯ ಫೋಟೋವನ್ನಿಟ್ಟ ಇಲ್ಲೇ ಪೂಜೆ ಮಾಡ್ಯಾರ. ಅದ್ರ ಪಕ್ಕಕ್ಕನೆ ಹೆಣ್ಮಕ್ಳಿಗೆ ಏನು ಮಾಡ್ಯಾರ, ಊಟದ ವ್ಯವಸ್ಥೆಯನ್ನು ಮಾಡ್ಯಾರ ನೋಡ್ರಿ. ಹೆಣ್ಮಕ್ಳು ಎಷ್ಟು ಚಂದ ಕುಂತ ಊಟ ಮಾಡಾಕತ್ತಾರ. ರೆಡಿಯಾಗಿ, ಫುಲ್ ರೆಡಿಯಾಗಿ ಬಂದಾರ ಜಾತ್ರೆಗೆ ಅವ್ರ ಹೆಣ್ಮಕ್ಳೆಲ್ಲ. ನೋಡ್ರಿ, ಎಷ್ಟು ಚಂದ ಕೂತು ಊಟ ಮಾಡಾಕತ್ತಾರು. ನೋಡ್ರಿ, ಇಲ್ಲಿ ಮಕ್ಕಳಿಗೆ ಆಟಿಕೆ ಸಾಮಾನು, ಪಾತ್ರೆಗಳು ಮತ್ತು ಸ್ಟೇಷ್ನರಿ, ಹಿಂಗೆ ವಿವಿಧ ಮಳಿಗೆಗಳಿಗೆ ಏನು ಮಾಡ್ಯಾರ, ಇಲ್ಲೇ ವ್ಯವಸ್ಥೆಯನ್ನು ಮಾಡ್ಯಾರ ನೋಡ್ರಿ. ಇಲ್ಲೇ ಕಾಣಕತ್ತೈತಿ ಬ್ಯಾಗ್ ಅಂಗಡಿ ಐತಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಸ್ಟೇಷ್ನರಿ ಅಂಗಡಿ ಐತಿ.
ನಿಂದ್ರ ನಿಂದ್ರ, ಇಲ್ಲೇ ಅದಾನ.
ಅಲ್ಲಿ ಹೋಗಿ ಮುಂದೆ ಮುಂದೆ ಹೋಗ. ಈ ಕಡೆ ನೋಡ.
ನೋಡ್ರಿ, ಇಲ್ಲಿ ಮಕ್ಕಳ ಮನರಂಜನೆಗೋಸ್ಕರ ವ್ಯವಸ್ಥೆ ಮಾಡ್ಯಾರ. ನೋಡ್ರಿ, ಮಕ್ಕಳ ಎಷ್ಟು ಚಂದ ಜಂಪಿಂಗ್ ಜಪಾಂಗವನ್ನು ಕುಣದ್ ಕುಣದ್ ಕೇಸಿಂದ ಆಟ ಆಡತ್ತಾರ ನೋಡ್ರಿ. ಇಲ್ಲಿ ಐಸ್ ಕ್ರೀಮ್ ಅಂಗಡಿ ಐತಿ ನೋಡ್ರಿ. ಮಕ್ಕಳ ಐಸ್ ಕ್ರೀಮನ್ನು ತಿಂದ ಸಂತೋಷ ಪಡಾಕತ್ತಾರ. ಇಲ್ಲಿ ನೋಡ್ರಿ, ಗೋಬಿ ನೋಡ್ರಿ, ಈ ಜಾತ್ರೆಯ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಬರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಒತ್ತಿ. ಹೀಗೆ ಮಾಡೋದ್ರಿಂದ ನಾ ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ನ ನಿಮ್ಗೆ ಮೊದಲು ಬರ್ತೈತಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.